VR Rajesh ಸಾರಥ್ಯದಲ್ಲಿ VR news. ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ 7483811663. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ.
ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಗೆ ಕೊಬ್ಬರಿ ವ್ಯಾಪಾರಸ್ಥರಿಂದ ಕೊಬ್ಬರಿ ಖರೀದಿಯಲ್ಲಿ ರೈತರಿಗೆ ಆಗುತ್ತಿರುವ ಸಮಸ್ಯೆಗಳು ಮತ್ತು ಅಲ್ಲಿನ ಅವ್ಯವಸ್ಥೆಗಳ ಬಗ್ಗೆ ಸಮಸ್ಯೆಗಳನ್ನು ಕುರಿತು ದಿನಾಂಕ 24-11-2025ರಂದು ಮನವಿ ಸಲ್ಲಿಸಿದ್ದರು. ಇದೀಗ ಕೃಷಿ ಉತ್ಪನ್ನ ಮಾರುಕಟ್ಟೆ ಆಡಳಿತಾಧಿಕಾರಿಯವರು ದಿನಾಂಕ 28-11-2025ರಂದು ನಾಗಮಂಗಲದ ಮುಖ್ಯ ಪ್ರಾಂಗಣದ ಆಡಳಿತ ಕಚೇರಿ ನಾಗಮಂಗಲದ ಸಭಾಂಗಣದಲ್ಲಿ ರೈತರಿಗಾಗಿ ರೈತರ ಸಭೆಯನ್ನು ಆಯೋಜಿಸಿದ್ದಾರೆ. ಆದುದರಿಂದ ಎಲ್ಲ ರೈತ ಬಾಂಧವರು ಹೆಚ್ಚಿನ ಜನಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕಾಗಿ ಕರ್ನಾಟಕ ರಾಜ್ಯ ರೈತ ಸಂಘಟನೆಯ ಹಸಿರು ಸೇನೆಯ ನಾಗಮಂಗಲ ತಾಲೂಕು ಅಧ್ಯಕ್ಷರಾದ ಎಲ್ ಸುರೇಶ್ ರವರು ಈ ಮೂಲಕ ರೈತರಿಗಾಗಿ ರೈತರ ಸಭೆಯನ್ನು ಆಯೋಜಿಸಲಾಗಿದೆ. ಅತಿ ಹೆಚ್ಚು ರೈತರುಗಳು ಆಗಮಿಸಿ ರೈತರಿಗೆ ಆಗುತ್ತಿರುವ ಸಮಸ್ಯೆಗಳನ್ನು ಹೋಗಲಾಡಿಸಿಕೊಳ್ಳಲು ತಾವೆಲ್ಲರೂ ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಆಗಮಿಸಿ ಎಂದು ಈ ಮೂಲಕ ತಿಳಿಸಿದರು. ಈ ಕಾರ್ಯಕ್ರಮದ ಉಪಸ್ಥಿತರು ರವಿಕಿರಣ್ ಯುವ ಘಟಕದ ಕಾರ್ಯದರ್ಶಿ, ಶ್ರೀನಿವಾಸ್ ಸಹ ಕಾರ್ಯದರ್ಶಿ, ಸುರೇಶ್ ಎಲ್ ರೈತ ಸಂಘದ ಅಧ್ಯಕ್ಷರು ಇನ್ನಿತರರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ನಾಗಮಂಗಲ ತಾಲೂಕು ಮೂಲ ಸಂಘಟನೆಯಿಂದ ಏನು 24ನೇ ತಾರೀಕು ನಾವೇನು APMCಗೆ ಒಂದು ಲೆಟರ್ನು ಕೊಟ್ಟಿದ್ವಿ. ಏನು ದಳ್ಳಾಳಿಗಳಿದ್ದಾರೆ, ವರ್ತಕರಿದ್ದಾರೆ, ಅವ್ರು ಏನು ಬಿಳಿ ಚೀಟಿಲಿ ಒಂದು ಚೀಟಿ ಕೊಡ್ತಾ ಇದ್ದಾರೆ, ಜೊತೆಗೆ GST bill ಇಲ್ದೇ ಏನು ವಂಚನೆ ಆಗ್ತಾ ಇದೆ, ಇದರ ವಿರುದ್ಧ ಮಾರ್ಕೆಟ್ನಲ್ಲಿ ನಾವು ಮಾತಾಡಿ ಅವ್ರಿಗೆ ಅರಿವು ಮೂಡಿಸಿದಾಗ 28ನೇ ತಾರೀಕು ಶುಕ್ರವಾರ ರೈತ ಸಂಘಟನೆ ಜೊತೆಗೆ ವರ್ತಕರಿಗೂ ಕೊಬ್ಬರಿ ವ್ಯಾಪಾರದವ್ರನ್ನ ಒಂದು ಸಭೆ ಕರೆದಿದ್ದಾರೆ. ಈ ಸಭೆಗೆ ಕರ್ನಾಟಕ ರಾಜ್ಯ ರೈತ ಸಂಘ, ರೈತರು ಜೊತೆಗೆ ಎಲ್ಲ ರೈತಾಪಿ ವರ್ಗದವರು ಏನು ಅನ್ಯಾಯ ಆಗಿದೆ ಅಂಥ ವ್ಯಕ್ತಿಗಳು ಜೊತೆಗೆ ಇದರ ಬಗ್ಗೆ ಸಮಸ್ಯೆಗಳು ಯಾರು ಒಳಪಟ್ಟಿದ್ದಾರೋ ಅವರೆಲ್ಲ ಬಂದು ಈ ಚರ್ಚೆ ಮಾಡಿ ಅವರ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂತೇಳಿ ಈ ಮೂಲಕ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ತಾಲೂಕು ಅಧ್ಯಕ್ಷರಾದ ಸುರೇಶ್ ಅವರು ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೀವಿ.
ವರದಿ ರಾಜೇಶ್ VR, VR news ಪ್ರಧಾನ ಸಂಪಾದಕರು, ಮಂಡ್ಯ ಜಿಲ್ಲೆ.
VR Rajesh ಸಾರಥ್ಯದಲ್ಲಿ VR news ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ 7483811663. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ.